ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ದೀಪಿಕಾ ಲೈಫ್ ಸ್ಟೈಲ್ ಆ್ಯಂಡ್ ಬ್ಲಾಗ್ಸ್ ಎಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಐ ಓಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಪ್ಲೀಸ್ ಫ್ರೆಂಡ್ಸ್ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ ಹಾಗೆ ಓಂ ಶಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ತಕ್ಷಣ ನೋಡ್ಬೋದು ಸ್ನೇಹಿತರೆ ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ರಾಶಿ ಅಕ್ಟೋಬರ್ ರಾಶಿ ಭವಿಷ್ಯವನ್ನು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ ಓಕೆ ಕುಂಭ ರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ತಿಳಿದುಕೊಳ್ಳೋಣ ಈ ತಿಂಗಳು ನಿಮಗೆ ಯಾವ ಯಾವ ಫಲಾನುಫಲಗಳಿವೆ ಯಾವ ತೊಂದರೆಗಳಿವೆ ಬರುವ ಆಪತ್ತನ್ನು ಹೇಗೆ ಬಗೆಹರಿಸಿಕೊಳ್ಳುವುದು ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ಹಾಕುವಂಥ ಎಲ್ಲ ವೀಡಿಯೋಗಳು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತದೆ ಹಾಗೆ ಕುಂಭರಾಶಿಯವರು ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೆ ನಾವು ಶನೇಶ್ವರಾಯನ ಮಹಾ ಅಂತ ಒಂದು ಕಮೆಂಟ್ ಮಾಡಿ ಸ್ವತಂತ್ರ ವಿಚಾರ ಮಾನವೀಯತೆಯ ಮಾ ಮೌಲ್ಯಗಳು ಮತ್ತು ಅಚಲ ಸ್ನೇಹಕ್ಕೆ ಹೆಸರುವಾಸಿಯಾದವರು ಕುಂಭರಾಶಿಯವರು ಈ ಅಕ್ಟೋಬರ್ ತಿಂಗಳು ನಿಮ್ಮ ಪಾಲಿಗೆ ಒಂದು ಮಹತ್ತರವಾದ ತಿಂಗಳು ಈ ತಿಂಗಳು ನಿಮ್ಮ ಬದುಕಿನಲ್ಲಿ ಆಶ್ಚರ್ಯಕರ ಆಶ್ಚರ್ಯಕರವಾದ ಘಟನೆಗಳು ಸಂಭವಿಸುವಂಥ ತಿಂಗಳು ಈ ತಿಂಗಳು ಗ್ರಹಗಳ ಬದಲಾವಣೆಯು ನಿಮ್ಮ ಜೀವನದಲ್ಲಿ ಕೆಲವೊಂದು ಊಹಿಸಲಾಗದ ಬದಲಾವಣೆಗಳನ್ನು ತರಲಿದೆ ಒಂದು ಕಡೆ ಎಲ್ಲವನ್ನು ಪಡೆದುಕೊಂಡು ಅಷ್ಟೈಶ್ವರ್ಯಗಳಿಂದ ಬದುಕುವ ಯೋಗವಿದೆ ಇನ್ನೊಂದು ಕಡೆ ನಿಮ್ಮ ತಾಳ್ಮೆ ಮತ್ತು ಸಂಬಂಧಗಳನ್ನು ಪರೀಕ್ಷಿಸುವ ಒಂದು ಕಠಿಣ ಸವಾಲುಗಳು ಇದೆ ಅದೇನೆಂದು ಮುಂದೆ ತಿಳಿಸಿಕೊಡುತ್ತೇನೆ ಈಗ ನಿಮ್ಮ ಜೀವನದಲ್ಲಿ ನಡೆಯುವ ಎಲ್ಲಾ ಕ್ಷೇತ್ರಗಳಲ್ಲಿ ಆಗುವ ಬದಲಾವಣೆಗಳ ಬಗ್ಗೆ ತಿಳಿದುಕೊಳ್ಳೋಣ ಕುಂಭರಾಶಿ ಅಧಿಪತಿ ಶನಿದೇವ ಎಂದರೆ ನ್ಯಾಯ ಶಿಸ್ತು ಕರ್ಮ ಮತ್ತು ಸ್ಥಿರತೆ ಈ ತಿಂಗಳು ನಿಮ್ಮ ರಾಶಾಧಿಪತಿ ಶನಿಯು ನಿಮ್ಮ ಸ್ವಂತ ರಾಶಿಯಲ್ಲೇ ಸ್ಥಿತನಾಗಿ ನಿಮಗೆ ಮಹಾಪುರುಷ ರಾಜಯೋಗವನ್ನು ಸೃಷ್ಟಿಸುತ್ತಿದ್ದಾನೆ ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಅಗಾಧವಾದ ಶಕ್ತಿಯನ್ನು ಸ್ಥಿರತೆಯನ್ನು ಮತ್ತು ಗೌರವವನ್ನು ತಂದುಕೊಡುತ್ತದೆ ಇದರ ಜೊತೆಗೆ ದೇವಗುರು ಬೃಹಸ್ಪತಿಯು ನಿಮ್ಮ ಸುಖದ ಮನೆಯಲ್ಲಿ ಸಂಚರಿಸುತ್ತಾ ನಿಮ್ಮ ಕುಟುಂಬ ಆಸ್ತಿ ಮತ್ತು ವಾಹನ ಸುಖವನ್ನು ವೃದ್ಧಿಸಲಿದ್ದಾನೆ ಗ್ರಹಗಳ ರಾಜ್ಯ ರಾಜ್ಯ ಸೂರ್ಯ ಮತ್ತು ಬುದ್ಧಿವಂತಿಕೆಯ ಕಾರಕ ಬುಧನ ಸಂಚಾರವು ನಿಮ್ಮ ವೃತ್ತಿ ಮತ್ತು ಪಾಲುದಾರಿಕೆಯಲ್ಲಿ ಹೊಸ ಬೆಳಕನನ್ನು ಚೆಲ್ಲಲಿದೆ ಪ್ರೀತಿಯ ಕಾರಕ ಶುಕ್ರನು ನಿಮ್ಮ ಸಂಬಂಧಗಳಿಗೆ ಮಾಧುರ್ಯವನ್ನು ತುಂಬುತ್ತಾನೆ ಈ ಎಲ್ಲಾ ಗ್ರಹಗಳು ನಮ್ಮ ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲ ಶುಭ ಫಲವನ್ನು ಉಂಟುಮಾಡಲಿದೆ ನಿಮ್ಮ ಕನಸುಗಳೆಲ್ಲ ನನಸಾಗಲಿದೆ ಇದರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಕರಾಳ ಛಾಯೆ ಎದುರಾಗಲಿದೆ ಆದ್ದರಿಂದ ಎಲ್ಲವೂ ಕೈಗೆ ಬಂದು ಬಾಯಿಗೆ ಬಾರದಂತೆ ಆಗುತ್ತದೆ ಆ ಕರಾಳ ಛಾಯೆಯ ಬಗ್ಗೆ ಮುಂದೆ ತಿಳಿಸಿಕೊಡುತ್ತೇನೆ ಈಗ ನಿಮ್ಮ ಜೀವನದಲ್ಲಿ ನಡೆಯುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ತಿಳಿದುಕೊಳ್ಳೋಣ ಮೊದಲಿಗೆ ನಿಮ್ಮ ವೃತ್ತಿ ಜೀವನ ಕುಂಭರಾಶಿಯವರಿಗೆ ಈ ತಿಂಗಳು ತಮ್ಮ ಕೆಲಸದಲ್ಲಿ ಹೊಸತನ ಮತ್ತು ಸೃ ಸೃಜನಶೀಲತೆ ಎಂದರೆ ಬಹಳ ಇಷ್ಟ ನಿಮ್ಮ ಎಲ್ಲಾ ಕಾರ್ಯಶೈಲಿಗೆ ಈ ತಿಂಗಳು ದೊಡ್ಡ ಮ ಮನ್ನಣೆ ಸಿಗಲಿದೆ ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯನ್ನು ನಿಮ್ಮ ಮೇಲಧಿಕಾರಿಗಳು ಗಮನಿಸುತ್ತಾರೆ ಬಹುಕಾಲದಿಂದ ನೀವು ಕಾಯುತ್ತಿದ್ದಂತಹ ಭಕ್ತಿ ಹಾಗೂ ಸಂಬಳ ಹೆಚ್ಚುವರಿಯಾಗಲಿದೆ ನಿಮ್ಮ ನಾಯಕತ್ವದ ಗುಣಗಳು ಪ್ರಕಟವಾಗಲಿದ್ದು ಒಂದು ದೊಡ್ಡ ಮಟ್ಟದ ತಂಡವನ್ನು ಮುನ್ನಡೆಸುವ ಜವಾಬ್ದಾರಿ ನಿಮ್ಮ ಹೆಗಲೇರಿಬಹುದು ತಂತ್ರಜ್ಞಾನ ಸಂಶೋಧನೆ ಸಮಾಜ ಸೇವೆ ಅಥವಾ ಬೋಧನಾ ವೃದ್ಧಿಯಲ್ಲಿ ಇರುವವರಿಗೆ ಇದು ಅತ್ಯಂತ ಯಶಸ್ವಿ ತಿಂಗಳು ತಂತ್ರಜ್ಞಾನದಲ್ಲಿ ನೀವು ತುಂಬಾ ಮುಂದೆ ಹೋಗುತ್ತೀರಾ ಯಾವುದೇ ಕೆಲಸವಾಗಬಹುದು ಅಥವಾ ಸಾಫ್ಟ್ವೇರ್ ಕಲಿಯುವುದು ಡಿಸೈನ್ ಮಾಡುವುದು ಈ ಕ್ಷೇತ್ರದಲ್ಲಿ ಮುಂದೆ ಇರುತ್ತೀರಾ ನಿಮ್ಮ ಕಲೆ ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಕುಂಭರಾಶಿಯವರಿಗೆ ಇದು ವಿಸ್ತರಣೆ ಕಾಲ ಶನಿದೇವನ ಕೃಪೆಯಿಂದ ನಿಮ್ಮ ವ್ಯವಹಾರಕ್ಕೆ ಒಂದು ಸ್ಥಿರತೆ ಮತ್ತು ಬಲ ಸಿಗಲಿದೆ ಒಂದು ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಪರಿಚಯಿಸಲು ಇದು ಉತ್ತಮ ಸಮಯ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಉತ್ತಮ ಲಾಭಗಳನ್ನು ಕಾಣುತ್ತೀರಿ ಸರ್ಕಾರದಿಂದ ಅನುಮತಿಗಾಗಿ ಕಾಯುತ್ತಿದ್ದ ಕೆಲಸಗಳು ಬೇಗ ಪಡೆದುಕೊಳ್ಳುತ್ತೀರಿ ನಿಮ್ಮ ವ್ಯವಹಾರದ ಹೆಸರು ಮತ್ತು ಕೀರ್ತಿ ಎಲ್ಲೆಡೆ ಹರಡಲಿದೆ ಆದರೆ ಎಚ್ಚರದಿಂದ ನಿಮಗೆ ಗೊತ್ತಿರುವ ವ್ಯವಹಾರವನ್ನು ಮತ್ತು ಉತ್ಪನ್ನಗಳನ್ನು ಮಾತ್ರ ತಯಾರು ಮಾಡಿ ಅದರಿಂದ ನೀವು ಮುಂದೆ ಬರಬಹುದು ಸ್ನೇಹಿತರೆ ಗೊತ್ತಿಲ್ಲದಂತಹ ಕೆಲಸ ಮಾಡಿ ಅದರಿಂದ ವ್ಯಾಪಾರದಲ್ಲಿ ಹಿಂದೆ ಉಳಿಯಬೇಡಿ ವಿದೇಶಕ್ಕೆ ಸಂಬಂಧಪಟ್ಟ ವ್ಯವಹಾರ ಮಾಡುವವರಿಗೆ ಅಥವಾ ವಿದೇಶದಲ್ಲಿ ಉದ್ಯೋಗ ಹುಡುಕುತ್ತಾ ಇರುವವರಿಗೆ ಗ್ರಹಗಳ ಸಂಚಾರವು ಪೂರಕವಾಗಿದೆ ನಿಮ್ಮ ಪ್ರಯತ್ನಗಳ ಫಲ ನೀಡಿ ಸುವರ್ಣ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ ವೃತ್ತಿ ಕ್ಷೇತ್ರದಲ್ಲಿ ಇರುವವರಿಗೆ ವಿಶೇಷ ಸೂಚನೆ ಏನೆಂದರೆ ನಿಮ್ಮ ಯಶಸ್ಸನ್ನು ಕಂಡು ನಿಮ್ಮ ಸಹೋದ್ಯೋಗಿಗಳಲ್ಲಿ ಕೆಲವರು ಅಸೂಹಿ ಪಡಬಹುದು ಕಚೇರಿಯ ರಾಜಕೀಯದಿಂದ ದೂರವಿದ್ದು ನಿಮ್ಮ ಕೆಲಸದ ಮೇಲೆ ಗಮನಹರಿಸಿ ಇನ್ನು ಹಣಕಾಸಿನ ವಿಚಾರ ನೋಡುವುದಾದರೆ ಅಷ್ಟೈಶ್ವರ್ಯದ ಯೋಗ ನಿಮ್ಮನ್ನು ಸಂಪತ್ತಿನಲ್ಲಿ ತೇಲಾಡಿಸಲಿದೆ ಗುರು ಮತ್ತು ಶನಿಯು ಬಲವಾದ ಸ್ಥಿತಿಯಿಂದಾಗಿ ಹಣದ ಹರಿವು ಸ್ಥಿರವಾಗಿ ಮತ್ತು ಸಮೃದ್ಧಿಯಾಗಲಿದೆ ನೀವು ಹಿಂದೆ ಮಾಡಿದ ಹೂಡಿಕೆಗಳು ವಿಶೇಷವಾಗಿ ಭೂಮಿ ಅಥವಾ ದೀರ್ಘಕಾಲದ ಯೋಜನೆಯಲ್ಲಿ ಮಾಡಿದ ಹೂಡಿಕೆಗಳು ನಿರೀಕ್ಷೆಗೂ ಮೀರಿದ ಲಾಭವನ್ನು ತಂದುಕೊಡಲಿದೆ ಷೇರು ಮಾರುಕಟ್ಟೆಯಲ್ಲಿ ಎಚ್ಚರದಿಂದ ಹೆಜ್ಜೆ ಇಟ್ಟರೆ ಉತ್ತಮ ಆದಾಯವನ್ನು ನಿರೀಕ್ಷಿಸಬಹುದು ಪಿತ್ರಾರ್ಜಿತ ಅಂದರೆ ಪಿತ್ರಾರ್ಜಿತ ಆಸ್ತಿ ಅಥವಾ ಹಿರಿಯರಿಂದ ಬರಬೇಕಾಗಿದ್ದ ಹಣಕಾಸಿನ ನೆರವು ಈ ಸಮಯದಲ್ಲಿ ನಿಮಗೆ ಸಿಗಲಿದೆ ಹಣಕಾಸಿನ ಹೊಸ ಮೂಲಗಳು ತೆರೆದುಕೊಳ್ಳಲಿದೆ ನಿಮ್ಮ ಹವ್ಯಾಸವೇ ನಿಮಗೆ ಆದಾಯ ತರುವ ಮಾರ್ಗವಾಗಬಹುದು ಮನೆ ವಾಹನ ಚಿನ್ನಾಭರಣ ಅಥವಾ ನಿಮಗೆ ಇಷ್ಟವಾದ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವ ಯೋಗ ಪ ಪ್ರಬಲವಾಗಿದೆ ಹಳೆಯ ಸಾಲಗಳಿಂದ ತೊಂದರೆ ಅನುಭವಿಸ ಇದ್ದರೆ ಅಂತಹ ಸಮಸ್ಯೆಗಳಿಂದ ಈ ತಿಂಗಳು ಪಾರಾಗುತ್ತೀರಾ ಸಾಲಗಳೆಲ್ಲ ಮರುಪಾವತಿ ಆಗಲಿದೆ ಅಥವಾ ಸಾಲಗಳು ತೀರಲಿದೆ ನಿಮ್ಮ ಬ್ಯಾಂಕ್ ಖಾತೆಯು ನಿಮ್ಮ ಮುಖದಲ್ಲಿ ಸಂತೋಷವನ್ನು ಹಾಗೂ ನಗುವನ್ನು ತರಲಿದೆ ಈ ತಿಂಗಳು ನಿಮಗೆ ಹಣದ ಹರಿವು ಚೆನ್ನಾಗಿದೆ ಎಂದು ಮನಬಂದಂತೆ ಖರ್ಚು ಮಾಡಬೇಡಿ ಶನಿದೇವನು ಶಿಸ್ತಿನ ಕಾರಕ ಆದ್ದರಿಂದ ಹಣಕಾಸಿನ ಶಿಸ್ತನ್ನು ಕಾಪಾಡಿಕೊಳ್ಳುವುದು ಉತ್ತಮ ಯೋಜನೆಗಳಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ ನಿಮ್ಮನ್ನು ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತದೆ ಆರೋಗ್ಯವೇ ಭಾಗ್ಯ ನಿಮ್ಮ ರಾಷ್ಟ್ರಾಧಿಪತಿ ಶನಿಯು ಬಲಿಷ್ಠನಾಗಿರುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಸ್ಥಿರತೆ ಇರುತ್ತದೆ ಆದರೆ ಶನಿಯು ಸ್ವಲ್ಪ ಆಲಸ್ಯವನ್ನು ಉಂಟುಮಾಡುತ್ತಾನೆ ಆದ್ದರಿಂದ ದೈಹಿಕವಾಗಿ ಚಟುವಟಿಕೆಯಿಂದ ಇರುವುದು ಬಹಳ ಮುಖ್ಯ ಹಳೆಯ ಕಾಯಿಲೆಗಳಿಂದ ಚೇತರಿಸಿಕೊಳ್ಳುತ್ತೀರಿ ಮತ್ತು ಈ ತಿಂಗಳು ಪ್ರೀತಿ ಮತ್ತು ಸಂಬಂಧಗಳ ವಿಚಾರದಲ್ಲಿ ಶುಕ್ರನ ಸಂಚಾರವು ನಿಮ್ಮ ಪ್ರೇಮ ಜೀವನದಲ್ಲಿ ಮತ್ತು ಕುಟುಂಬ ಸಂಬಂಧಗಳಲ್ಲಿ ಸಮಸ್ಯೆಯನ್ನು ತರುತ್ತದೆ ಪ್ರೀತಿಯಲ್ಲಿರುವ ಜೋಡಿಗಳು ತಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡುತ್ತೀರಿ ನಿಮ್ಮಿಬ್ಬರ ನಡುವಿನ ತಿಳುವಳಿಕೆ ಹೆಚ್ಚಾಗುತ್ತದೆ ಇನ್ನು ಒಂಟಿಯಾಗಿರುವಂಥ ರಾಶಿಯವರಿಗೆ ಸ್ನೇಹಿತರ ಬಳಗದ ಮೂಲಕ ಅಥವಾ ಸಾಮಾಜಿಕ ಕೂಟಗಳಲ್ಲಿ ನಿಮ್ಮ ಮನಸ್ಸಿಗೆ ಇಡಿಸುವ ವ್ಯಕ್ತಿಯ ಪರಿಚಯವಾಗಬಹುದು ಆದರೆ ಆತರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ ಮದುವೆಯ ನಿರೀಕ್ಷೆಯಲ್ಲಿ ಇರುವವರು ಕೂಡ ವಧುವರನ್ನು ಅನ್ವೇಷಣೆ ಮಾಡುವಾಗ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ಮುಂದೆ ಹೋಗಿ ವಿವಾಹಿತರ ಜೀವನದಲ್ಲಿ ಸಂತೋಷ ನೆಲೆಸುತ್ತದೆ ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯುವಿರಿ ಅವರ ಆರೋಗ್ಯದ ಕಡೆಯೂ ಸ್ವಲ್ಪ ಗಮನವನ್ನು ಹರಿಸಿ ಇನ್ನು ವಿದ್ಯಾರ್ಥಿಗಳಿಗೆ ತಿಂಗಳು ಏಕಾಗ್ರತೆ ಮತ್ತು ಗ್ರಹಣ ಶಕ್ತಿ ಉತ್ತಮವಾಗಿರುತ್ತದೆ ಗ್ರಹಣ ಶಕ್ತಿ ಶ್ರದ್ಧೆಯಿಂದ ಅಭ್ಯಾಸ ಮಾಡಿದರೆ ಪರೀಕ್ಷೆಗಳಲ್ಲಿ ನಿರೀಕ್ಷೆಗೂ ಮೀರಿದ ಫಲಿತಾಂಶಗಳನ್ನು ಕಾಣಬಹುದು ನಿಮ್ಮ ಜೀವನದಲ್ಲಿ ವೃತ್ತಿಯಲ್ಲಿ ಯಶಸ್ಸು ಹಣಕಾಸಿನ ಸಮೃದ್ಧಿ ಆರೋಗ್ಯದಲ್ಲಿ ಸ್ಥಿರತೆ ಸಂಬಂಧಗಳಲ್ಲಿ ಸಂತೋಷ ಆದರೆ ಒಂದು ಕಠಿಣ ಸವಾಲು ನಿಮಗೆ ದಾರಿ ಬರಲಿದೆ ದಾರಿಗೆ ಬರಲಿದೆ ಅದೇನೆಂದರೆ ಈ ತಿಂಗಳು ಸೂರ್ಯ ಮತ್ತು ರಾಹುವಿನ ಪ್ರಭಾವದಿಂದ ನಿಮ್ಮ ಅಹಂ ಮತ್ತು ಮಾತು ನಿಮ್ಮ ದೊಡ್ಡ ಶತ್ರುವಾಗಲಿದೆ ವಿಶೇಷವಾಗಿ ನಿಮ್ಮ ಕುಟುಂಬ ಮತ್ತು ಆಪ್ತ ಸ್ನೇಹಿತರ ಜೊತೆಗಿನ ಸಂಬಂಧಗಳಲ್ಲಿ ಬಿರುಕು ಮೂಡುವ ಸಾಧ್ಯತೆ ಇದೆ ನಾ ನಾನೇ ಸರಿ ನನ್ನ ಮಾತೇ ನಡೀಬೇಕು ಎಂಬ ಭಾವನೆ ನಿಮ್ಮಲ್ಲಿ ಹೆಚ್ಚಾಗಬಹುದು ಸಣ್ಣ ಪುಟ್ಟ ವಿಷಯಕ್ಕೂ ನೀವು ಕೂಗಾಡಬಹುದು ನಿಮ್ಮ ಮಾತಿನಲ್ಲೇ ನಿಮ್ಮ ಪ್ರೀತಿ ಪಾತ್ರರ ಮನಸ್ಸಿಗೆ ನೋವುಂಟಾಗಬಹುದು ನಿಮ್ಮ ಮತ್ತು ನಿಮ್ಮ ತಂದೆಯ ನಡುವೆ ಅಥವಾ ನಿಮ್ಮ ಜೀವನ ಸಂಗಾತಿಯ ನಡುವೆ ದೊಡ್ಡ ಭಿನ್ನಾಭಿಪ್ರಾಯಕ್ಕೆ ಕಾರಣವಾಗಬಹುದು ನಿಮ್ಮ ಒಂದು ಮಾತಿನಿಂದ ವರ್ಷಗಳ ಕಾಲ ಅಸ್ತಿತ್ವದಲ್ಲಿ ಇದ್ದ ಸಂಬಂಧಗಳು ಹಾಳಾಗಬಹುದು ವ್ಯಾಪಾರದಲ್ಲೂ ಸಹಿತ ನಿಮ್ಮ ಗ್ರಾಹಕರೊಂದಿಗೆ ಮಾತನಾಡುವಾಗ ತಾಳ್ಮೆ ಕಳೆದುಕೊಂಡರೆ ಅದು ದೊಡ್ಡ ನಷ್ಟಕ್ಕೆ ಕಾರಣವಾಗುತ್ತದೆ ಇದರಿಂದ ನೀವು ಪಾರಾಗಬೇಕಾದರೆ ನೆಮ್ಮದಿ ಜೀವನ ನಡೆಸಬೇಕಾದರೆ ಈ ಪರಿಹಾರಗಳನ್ನು ತಪ್ಪದೇ ಈ ತಿಂಗಳು ಮಾಡಿ ಪ್ರತಿದಿನ ಸೂರ್ಯನಿಗೆ ನಮಸ್ಕಾರ ಮಾಡಿ ಹಾಗೂ ಪ್ರತಿ ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಓಂ ಶಂ ಶನೇಶ್ವರಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಇದರಿಂದ ನಿಮಗೆ ತಾಳ್ಮೆ ಮತ್ತು ಸಂಯಮವನ್ನು ಕಲಿಸಿಕೊಡುತ್ತಾನೆ ಶನಿದೇವ ಹಾಗೂ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ತಿಂಗಳು ನೀವು ಈ ಪರಿಹಾರಗಳನ್ನು ಮಾಡಿದರೆ ಈ ತಿಂಗಳು ಬರುವ ಎಲ್ಲ ಸಮಸ್ಯೆಗಳಿಂದ ಹೊರಬರುತ್ತೀರಿ ಸ್ನೇಹಿತರೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನನ್ನು ಪ್ರೆಸ್ ಮಾಡಿ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸ್ಗೆ ಬರುತ್ತೆ ತಕ್ಷಣ ನೋಡ್ಬೋದು ಈ ತಿಂಗಳು ನಿಮಗೆ ಎಲ್ಲವೂ ಶುಭವಾಗಲಿ ಎಂದು ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನೋಡಿದ್ರಲ್ಲ ಸ್ನೇಹಿತರೆ ಈ ಕುಂಭರಾಶಿಯವರು ಅಕ್ಟೋಬರ್ ಮಾಸದಲ್ಲಿ ಯಾವ ರೀತಿ ಫಲಗಳು ಶುಭ ಫಲಗಳಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ಅಂದರೆ ಅಕ್ಟೋಬರ್ ಹದಿನೆಂಟರಿಂದ ನಿಮಗೂ ಕೂಡ ಗುರುಬಲ ಬರ್ತಾ ಇದೆ ಡಿಶೆಂಬರ್ ಐದರವರೆಗೆ ಇರುತ್ತೆ ಅಂದರೆ ಐದು ರಾಶಿಗಳಿಗೆ ಗುರುಬಲ ಬರ್ತಾ ಇದೆ ನಿಮಗೂ ಕೂಡ ಇದೆ ಸಾಧ್ಯವಾದಷ್ಟು ನಿಮ್ಮ ಜನ್ಮ ಜಾತಕವನ್ನು ಅಂದರೆ ಜನ್ಮ ರಾಶಿ ಜಾತಕವನ್ನು ತೊಗೊಂಡೋಗಿ ನೀವು ಹತ್ತಿರದ ಜ್ಯೋತಿಷಿಗೆ ತೋರಿಸಿ ಅದರಲ್ಲಿ ಏನಾದರೂ ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿದ್ದರೆ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳಿ ಗುರುಬಲ ನಿಮಗೂ ಕೂಡ ಬರೋದರಿಂದ ಒಳ್ಳೆಯದಾಗುತ್ತೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೆ ಯಶಸ್ಸನ್ನು ಕಾಣ್ತೀರಾ ಖಂಡಿತ ಕಾಣ್ತೀರಾ ಶನೇಶ್ವರ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಭೇಟಿ ನೀಡಿ ಎಳ್ಳೆಣ್ಣೆ ದಾನ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ ಓಕೆ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕುಂಭರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ ಮತ್ತು ಓಂ ಶನೇಶ್ವರ ನಮಃ ಅಂತ ಒಂದು ಕಮೆಂಟ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಹೊಸ್ದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕಲ್ಲಿರ ಬೆಲ್ಲೈಕನ್ ಪ್ರೆಸ್ ಮಾಡಿ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ ಮತ್ತು ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಯಾರೆಲ್ಲ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು ಮತ್ತು ಸಿಗ್ತೀನಿ ಓಕೆ ಟೇಕ್ ಕೇರ್ ಬಾಯ್ ಆಲ್ ಫ್ರೆಂಡ್ಸ್